ಆತ್ಮೀಯರೇ, ಯುಗಾದಿ ಪಾಡ್ಯ ದಿನ ಇವತ್ತು ರವಿವಾರ ಮೂವತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದು ಶ್ರೀ ರಾಮಲಿಂಗೇಶ್ವರ ಕಾಮಣ್ಣ ದೇವರ ದರ್ಶನಕ್ಕೆ ಭಕ್ತರು ಆಗಮಿಸ್ತಾ ಇದ್ದಾರೆ. ಆ ಭಕ್ತರಲ್ಲಿ ಕೆಲವರನ್ನು ನಾನು ಸಂದರ್ಶನವನ್ನು ಮಾಡ್ತಾ ಇದ್ದೇನೆ. ಹಾಂ ಸರ್, ಯಾವೂರು? ಸರಿ, ಬಳ್ ಮಾಡಬಾರ್ದು.
ರೋಣ ತಾಲೂಕು ಸೌಡ್ರಿ ಸರ.
ಯಾವೂರಪ್ಪ?
ರೋಣ ತಾಲೂಕು ಸೌಡ್ರಿ.
ಹಾಂ, ಏನು ಬೇಡ್ಕೊಂಡಿದ್ರಿ?
ನಾವು ಇದು ಲಗ್ನ ಅಲ್ಲಿ ಅಂತೇಳಿ ಬಾಸಿಂಗ ಹೋದಿದ್ವಿ ರೀ.
ಈಗ ಲಗ್ನ ಆಗಿದೆ ನಮ್ಮ?
ಆಗೈತೆ ರೀ.
ಹರಕೆ ಒಪ್ಸ್ಲಿಕ್ಕೆ ಬಂದಿದ್ದೀರಾ?
ಹ್ಞೂ ರೀ.
ಹಾಂ, ಮುಂದಿನ ವರ್ಷ ದಂಪತಿ ಸಮೇತ ಬಂದು ದೇವರ ದರ್ಶನ ಪಡೆದುಕೊಳ್ಳ್ರಿ.
ಹ್ಞೂ ರೀ. ಆಯ್ತು ಸರ.
ಹಾಂ ಹಾಂ ನೀವು ಯಾವೂರಮ್ಮ? ಯಾವೂರಮ್ಮ?
ಕೊಪ್ಪಳ ರೀ.
ಕೊಪ್ಪಳ. ಏನು ಬೇಡ್ಕೊಂಡಿದ್ರಿ?
ಹೇಳು, ಮನಿ ಆಗ್ಲಿ ಅಂತಂದು.
ಬೇಡ್ಕೊಂಡಿದ್ರಿ. ಈ ಸಲ ಬೇಡ್ಕೊಳಕ್ಕೆ ಬಂದಿರಿ.
ಹ್ಞೂ, ಇದ ಫಸ್ಟ್ ಟೈಮ್.
ಅದಕ್ಕಾಗಿ ಏನು ತೊಗೊಂಡಿದ್ದೀರಮ್ಮ?
ಛತ್ರಿ ರೀ.
ಸೋತ್ರಿ ತೋರಿಸ್ರಿ, ಛತ್ರಿ ತೊಗೊಂಡಿದ್ದೀರಿ. ಅದಕ್ಕಾಗಿ ಏನು ತೊಗೊಂಡಿದ್ದೀರಿ?
ಛತ್ರಿ.
ಛತ್ರಿ ತೊಗೊಂಡಿದ್ದೀರಿ. ಒಳ್ಳೇದಮ್ಮ, ನೀವು ಬೇಡ್ಕೊಂಡು ಹೋಗಿ ಪೂಜೆ ಮಾಡಿರಿ. ಹಾಂ ಸರ್, ನೀವು ಎಲ್ಲಿಂದ ಬಂದಿರಿ?
ದಾವಣಗೆರೆಯಿಂದ ಸರ್, ದಾವಣಗೆರೆ.
ದಾವಣಗೆರೆಯಿಂದ. ಏನು ಬೇಡ್ಕೊಂಡಿದ್ದೀರಿ ದೇವ್ರ ಹತ್ರ?
ಇದೇ ಆರೋ ಆರೋಗ್ಯ ಬಗ್ಗೆ.
ಆರೋಗ್ಯ ಬಗ್ಗೆ. ನಿಮ್ದು ಆರೋಗ್ಯ ಚೆನ್ನಾಗಿ ಆಗಿದೆ, ಸುಧಾರಿಸಿದೆಯಾ?
ಹಾಂ, ಚೆನ್ನಾಗಿದೆ. ಹಾಂ, ಸುಧಾರಿಸಿದೆ ಸರ್.
ಹಾಂ, ದೇವರಿಗೆ ಹರಕೆ ಒಪ್ಸಲು ಬಂದಿದ್ದೀರಾ?
ಹೌದು ಸರ್.
ಹಾಂ, ದೇವರು ನಿಮಗೆ ಒಳ್ಳೆಯದನ್ನು ಮಾಡಲಿ. ಹಾಂ, ಮತ್ತು ಯಜಮಾನ್ರು ಯಾವರಿಂದ ಬಂದಿರಿ?
ಸುಳ್ಳ ರೀ, ಸುಳ್ಳ.
ಸುಳ್ಳ, ಇಲ್ಲೇ ಹುಬ್ಬಳ್ಳಿ ಸುಳ್ಳ.
ಹಾಂ, ಹ್ಞೂ ರೀ.
ಹಾಂ, ಏನು ಬೇಡ್ಕೊಂಡಿದ್ರಿ?
ನಮ್ಮ ಮಗಂದು ಲಗ್ನ ಅಂತೇಳಿ.
ಹಾಂ, ಈಗ ಬೇಡ್ಕೊಳಕ್ಕೆ ಬಂದಿರಾ?
ಹ್ಞೂ ರೀ.
ಹಾಂ, ಈ ವರ್ಷ ಬೇಡ್ಕೊಂಡು ಬಂದಿದ್ರಿ, ಈಗ ಹೊಳ್ಳಿ ಮುಟ್ಟಿಸ್ಕೊಂಡು ಆಶೀರ್ವಾದ ಮಾಡ್ಕೊಂಡು ಹೋಗ್ತಾ ಇದ್ದೀರಿ.
ಈಗ ಹೋದ ವರ್ಷ ಬಂದಿದ್ದು ರೀ. ಈಗ ಅದರ ಸಾಮಾನು ಈಗ ಮುಟ್ಟಿಸ್ಕೊಬಿಡ್ರಿ. ಹಾಂ ಹ್ಞೂ.
ಆ ದೇವರು ತಮ್ಮ ಮಗನಿಗೆ ಒಂದು ವರ್ಷದೊಳಗೆ ಮದುವೆ ಮಾಡಲಿ ಅಂತ ಆಶಿಸುತ್ತೇವೆ. ತಾಯಮ್ಮ, ಯಾವರಿಂದ ಬಂದಿದ್ದೀರಿ?
ಗದಗ್ಲಿಂದ ಬಂದ ಗದಗ್ಲಿಂದ
ಗದಗದಿಂದ ಬಂದಿದ್ದೀರಿ. ಏನು ಬೇಡ್ಕೊಂಡಿರಮ್ಮ?
ಮಕ್ಕಳ ಸಂಬಂಧ ಬಿಡ್ಕೊಂಡವ್ರಿ.
ಮಕ್ಕಳ ಸಂಬಂಧ. ಈಗ ತೊಟ್ಲ ತೊಗೊಂಡಿರಮ್ಮ?
ಹಾಂ ರೀ, ತೊಗೊಂಡೇವ್ರಿ.
ಹಾಂ ಹಾಂ ನೀವು ಮಗು ಬಯಸಿ ಬಂದಿದ್ದೀರಾ?
ಹಾಂ ರೀ.
ಆಯ್ತಮ್ಮ, ದೇವರು ನಿಮಗೆ ಸಂತಾನ ಭಾಗ್ಯವನ್ನು ಕರುಣಿಸಲಿ ಅಂತ ನಾವು ಸಹ ಪ್ರಾರ್ಥಿಸುತ್ತೇವೆ. ಮತ್ತು ಸರ್, ತಾವೆಲ್ಲಿಂದ ಬಂದಿದ್ದೀರಿ?
बेळगाव बेळगाव.
ಬೆಳಗಾವದಿಂದ ಬಂದಿದ್ದೀರಿ. ಏನನ್ನ ಬೇಡ್ಕೊಂಡಿದ್ದೀರಿ?
काय मला काय कन्नड समजत नाही. कन्नड कन्नड काय समजत नाही म्हटलं.
ಜೋರು ಹೇಳ್ಬೇಕು. ಮದುವೆ ಸಂಬಂಧ.
काय का?
ಕನ್ನಡ ಬರೋದಿಲ್ಲ ಇವರು, ಮರಾಠಿ ಬೆಳಗಾವರು.
हां.
ಇರಲಿ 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 ಇರಲಿ. ಆದರೂ ಮರಾಠಿ ಭಕ್ತರು ಭಾಳ ಬರ್ತಾರೆ ಇಲ್ಲಿ. ಅವರು ಏನೋ ಬೇಡ್ಕೊಳ್ಳಿಕ್ಕೆ ಬಂದಿದ್ದಾರೆ. ತಾಯಿ, ನೀವೇನು ಬಂದಿದ್ದು?
ಮಗಂದ್ರಿ, ಮಗನ್ ಮದ್ವಿ ಇದ್ರಿ.
ಮಗನ ಮದುವೆ ಬೇಡ್ಕೊಳಕ್ಕೆ ಬಂದಿದ್ದೀರಾ?
ಹ್ಞೂ ರೀ, ಇಲ್ಲಿ ತೊಗೊಂಡಿದ್ದೆ.
ಏನು ತೊ
ಹೋದ ವರ್ಷ ತೊಗೊಂಡಿದ್ವಿ ರೀ ಬಾಸಿಂಗ, ಅದು ಆಗಿಲ್ಲ ರೀ.
ಹ್ಞೂ, ಮತ್ತೆ ಮುಟ್ಟಿಸ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದೀರಾ ತಾವು ಸರ?
ಅದಕ್ಕೆ ಮತ್ತೆ ಮುಟ್ಸಿ.
ನಾವು ನವಲೂರಿಂದ, ಧಾರವಾಡ ಅಂತ ನವಲೂರಿಂದ ರೀ.
ಹಾಂ, ಹೇಳ್ರಿ ಸರ್.
ನಾವು ಇದು ಮನೆ ಕಟ್ಸೋದು ಸಂಬಂಧ ಛತ್ರಿ ತೊಗೊಂಡಿದ್ವಿ, ಅದು ಮನೆ ಕಟ್ಟಿ ಆಯ್ತು.
ಮನೆ ಕಟ್ಟಿದ್ದೀರಾ?
ಹಾಂ ರೀ.
ಈ ದೇವರಿಗೆ ಹರಕೆ ಒಪ್ಸ್ಲಕ್ಕೆ ಬಂದಿದ್ದೀರಾ?
ಹಾಂ ರೀ.
ಭಾಳ ಸಂತೋಷ. ಮತ್ತೆ ಹೆಚ್ಚಿನ ಒಂದು ಬೇಡಿಕೆಗಳನ್ನು ಬೇಡ್ಕೊಂಡು ಹೋಗ್ರಿ. ತಮ್ಮೆಲ್ಲ ಬೇಡಿಕೆಗಳನ್ನು ದೇವರು ಇದನ್ನು ಈಡೇರಿಸಲಿ ಅಂತ ಹಾರೈಸುತ್ತೇವೆ. ಹಾಂ ಸರ್, ತಾವು ಎಲ್ಲಿಂದ ಬಂದಿದ್ದೀರಿ?
ನಾವು ರಾಣೆಬೆನ್ನೂರು ಕಡೆ.
ರಾಣೆಬೆನ್ನೂರು. ಜೋರಾಗಿ ಹೇಳ್ರಿ. ಹಾಂ, ಏನು ಬೇಡ್ಕೊಂಡಿದ್ದೀರಿ?
ರಾಣೆಬೆನ್ನೂರು ಕಡೆ. ಮಗಳ ಮದ್ವೆ.
ಮಗಳ ಮದುವೆ ಸಂಬಂಧ ಏನು ತೊಗೊಂಡಿದ್ದೀರಿ?
ಇದನ್ನು.
ಬಾಸಿಂಗ.
ಹ್ಞೂ.
ಬಾಸಿಂಗ ತೊಗೊಂಡಿದ್ದೀರಿ.
ಹ್ಞೂ.
ಹಾಂ, ದೇವರಲ್ಲಿ ಆಶೀರ್ವಾದ ಮಾಡಿಸ್ಕೊಂಡು ಹೋಗ್ರಿ.
ಹ್ಞೂ.
ದೇವರು ಒಂದು ವರ್ಷದೊಳಗೆ ನಿಮ್ಮ ಮಗಳಿಗೆ ಮದುವೆ ಕಂಕಣ ಭಾಗ್ಯ ಕೂಡಿಸಿ ಬರಲಿ ಅಂತ ಹಾರೈಸುತ್ತೇನೆ. ಹಾಂ ತಾವು ಎಲ್ಲಿಂದ ಬಂದಿದ್ದೀರಿ?
ನಾವು ಸವದತ್ತಿ ತಾಲೂಕು ಮುರುಗೋಡು.
ಮುರುಗೋಡದಿಂದ ಬಂದಿದ್ದೀರಿ.
ಹಾಂ.
ಹಾಂ, ಏನು ಏನು ತೊಗೊಂಡಿದ್ದೀರಿ? ಪಾದ ಪಾದ ಮತ್ತು ಹಾಂ, ಹಸ್ತ ಮತ್ತು ಬಾಸಿಂಗ.
ಹಸ್ ಹಸ್ತ ಮತ್ತು ಬಾಸಿಂಗ. ಬಾಸಿಂಗ.
ಹಾಂ, ಹಸ್ತ ಎದಕ್ಕೆ ತೊಗೊಂಡಿದ್ದೀರಿ ಸರ?
ಹಾಂ, ವಿದ್ಯಾಭ್ಯಾಸಕ್ಕೆ.
ಮಕ್ಕಳ ವಿದ್ಯಾಭ್ಯಾಸಕ್ಕೆ.
ಮಕ್ಕಳ ವಿದ್ಯಾಭ್ಯಾಸ.
ಹಾಂ, ಬಾಸಿಂಗ ಮಗಳ ಮದುವೆಗಾಗಿ ತೊಗೊಂಡಿದ್ದೀರಿ.
ಮಗಳ ಮದುವೆಗೆ.
ಇದೇ ವರ್ಷ ಬಂದಿದ್ದೀರಿ?
ಇದೇ ವರ್ಷ ಫಸ್ಟ್ ಬಂದಿದೆ.
ಹಾಂ, ಆಯಿತು. ದೇವರು ತಮ್ಮ ಬೇಡಿಕೆಯನ್ನು ಒಂದು ವರ್ಷದೊಳಗೆ ಈಡೇರಿಸಲಿ ಅಂತ ನಾವು ಹಾರೈಸುತ್ತೇವೆ. ಮತ್ತು ಹಾಂ, ಸಹೋದರ ಎಲ್ಲಿಂದ ಬಂದಿದ್ದಿ?
ಸರ್, ಹಾವೇರಿಂದ.
ಹಾವೇರಿಯಿಂದ. ಹಾಂ,
ಹಾವೇರಿಂದ ಯಲುಗಿಯಿಂದ ಹುಣಸಿಗೆ ಗ್ರಾಮ.
ಹೌದಾ? ಏನು ಬೇಡ್ಕೊಳಕ್ಕೆ ಬಂದಿರಿ?
ನಮ್ಮದು ಮದುವೆ ಆಗಲಿ ಅಂತಂದು.
ಮದುವೆ ಆಗಲಿಕ್ಕೆ ಬೇಡ್ಕೊಳಕ್ಕೆ ಬಂದಿದ್ದೀರಿ.
ಹೌದು ರೀ.
ಆ ದೇವರು ನಿಮಗೆ ಬೇಗ ಕಂಕಣ ಭಾಗ್ಯವನ್ನು ಕೂಡಿಸಿಕೊಳ್ಳಿ ಅಂತ ಹಾರೈಸುತ್ತೇನೆ. ಹೀಗೆ ಅನೇಕ ಊರುಗಳಿಂದ ಭಕ್ತರು ಈ ಸುಡು ಬಿಸಿಲಿನಲ್ಲಿಯೂ ಸಹ ಕಾಮದೇವರ ಒಂದು ದರ್ಶನಕ್ಕೆ ಮತ್ತು ತಮ್ಮ ಬೇಡಿಕೆಗಳನ್ನು ಬೇಡಿಕೊಳ್ಳಲು ಬಂದಿದ್ದಾರೆ. ತಾವೆಲ್ಲಿಂದ ಬಂದಿದ್ದೀರಿ?
ಸರ್, ನಮ್ದು ಗದಗ.
ಗದಗದಿಂದ. ಏನು ಬೇಡ್ಕೊಂಡಿದ್ರ್ಯಾ?
ಬೇಡ್ಕೊಂಡಿದ್ವಿ ಸರ್.
ಏನು ಬೇಡ್ಕೊಂಡಿದ್ರಿ?
ಮಕ್ಕಳ ಸಂಬಂಧ. ಮಗ ಹುಟ್ಟಿದ್ದಾನೆ, ಆಗಿದೆ.
ಈಗ ಮಗು ಆಗಿದೆ. Very good, very good.
ಮೂರನೇ ಮಗ.
ದೇವರ ದಯದಿಂದ ನಮ್ಮ ಭಕ್ತರಿಗೆ ಮಗು ಆಗಿದೆ.
ದೇವರ ದಯೆಯಿಂದ ಆಗಿದೆ.
ಮಗುನ ಕರ್ಕೊಂಡೆ ದೇವರ ದರ್ಶನಕ್ಕೆ ಬಂದಿದ್ದಾರೆ. ಹಲೋ ಪುಟ್ಟ, ಬೇ ಚೆನ್ನಾಗಿ ಚೆನ್ನಾಗಿದೆ.
ಹಾಯ್ ಮಾಡು, ಹಾಯ್.
ಹೋ, very good boy, good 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 baby, good baby. ಹೀಗೆ ಅನೇಕ ಭಕ್ತರು ತಮ್ಮ ಬೇಡಿಕೆಗಳನ್ನು ಬೇಡಿಕೊಳ್ಳಲು ಬಂದಿದ್ದಾರೆ. ಸಾಕಷ್ಟು ಭಕ್ತರಿಗೆ ಅವರ ಜೀವನದಲ್ಲಿ ಅನುಭವ ಆಗಿದೆ. ಆ ಕಾಮದೇವರು ಕೇಳಿದ ವರವನ್ನು ಕೊಟ್ಟಿದ್ದಾನೆ ಮತ್ತು ಹರಕೆಯನ್ನು ತೀರಿಸಲು ಬಂದಿದ್ದೇವೆ ಅಂತ ಹೇಳಿದರು. ಬಹಳ ಸಂತೋಷ. ಹೀಗೆ ಎಲ್ಲ ಕಡೆಯಿಂದ ಬಂದಂಥ ಭಕ್ತರಿಗೆ ಶ್ರೀ ರಾಮಲಿಂಗೇಶ್ವರ ಕಾಮಣ್ಣ ದೇವರು ಅವರ ವರಗಳನ್ನು ಈಡೇರಿಸಲಿ ಮತ್ತು ಅವರ ಬೇಡಿಕೆಗಳನ್ನು ಈಡೇರಿಸಲಿ. ಅವರ ಜೀವನದಲ್ಲಿ ಯಾವತ್ತೂ ಆಯುರಾರೋಗ್ಯ ಸಿರಿ ಸಂಪದವನ್ನು ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾ ಈ ಒಂದು ವಿಡಿಯೋವನ್ನು ಶ್ರೀ ರಾಮಲಿಂಗೇಶ್ವರ ಕಾಮಣ್ಣ ದೇವರಿಗೆ ಅರ್ಪಿಸುತ್ತೇನೆ. ಜೈ ಶ್ರೀ ರಾಮಲಿಂಗೇಶ್ವರ, ಜೈ ಶ್ರೀ ರಾಮಲಿಂಗೇಶ್ವರ.